ನಮಸ್ಕಾರ ಸ್ನೇಹಿತರೆ, welcome to News with ನನ್ನ Voice. ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ಸರ್ಕಾರ ಮಾಡುವ ಯೋಜನೆಗಳನ್ನು ಸಾಮಾನ್ಯ ಜನತೆ ಅರ್ಥ ಮಾಡಿಕೊಳ್ಳೋದೇ ಕಷ್ಟ ಆಗಿದೆ. ಸಾಮಾನ್ಯವಾಗಿ ಸರ್ಕಾರಿ ಯೋಜನೆಗಳಿಂದ ನಾಗರಿಕರಿಗೆ ಒಳಿತಾಗಬೇಕು. ಆದರೆ ಈಗ ನಡೆಯುತ್ತಿರುವ ಜಾತಿ ಸಮೀಕ್ಷೆ ಬಗ್ಗೆ ಹಲವಾರು ಚರ್ಚೆಗಳು ನಡೆಯುತ್ತಾ ಇವೆ. ವಿರೋಧ ಪಕ್ಷದವರು ಹೇಳ್ತಾ ಇದ್ದಾರೆ, ನಿಮ್ಮ ಮನೆಗೆ ಸ್ಟಿಕ್ಕರ್ ಅಂಟಿಸಿ ಹೋಗಿದ್ರೆ ಜಾತಿ ಸಮೀಕ್ಷೆ ಹೆಸರಲ್ಲಿ ನಿಮ್ಮ ರೇಷನ್ ಕಾರ್ಡ್ Cancel ಆಗುತ್ತೆ ಅಂತ. ಏನು ಸ್ವಾಮಿ, ಎಲ್ಲ ತಿಳಿದಿರುವ ನೀವೇ ಹೀಗೆ ಹೇಳಿದ್ರೆ ನಮ್ಮಂತಹ ಸಾಮಾನ್ಯ ಜನತೆಯಲ್ಲಿ ಅರಿವು ಮೂಡಿಸುವವರು ಯಾರು? ರಾಜ್ಯ ಸರ್ಕಾರ ಗ್ಯಾರಂಟಿ ಯೋಜನೆಗಳಿಗಾಗಿ ಸರ್ಕಾರದ ಬೊಕ್ಕಸವನ್ನೇ ಖಾಲಿ ಮಾಡಿದೆ. ಈಗ ಅವರ ಹತ್ರ ದುಡ್ಡು ಇಲ್ಲ, ರೇಷನ್ ಕಾರ್ಡ್ Cancel ಮಾಡಿ ಅದರಿಂದ ಗ್ಯಾರಂಟಿ ಯೋಜನೆಗೆ ಹೋಗುವ ದುಡ್ಡನ್ನು ಕಡಿಮೆ ಮಾಡಿಕೊಳ್ಳಲು ಪ್ಲಾನ್ ಮಾಡ್ತಿದೆ ಅಂತ ಹೇಳ್ತಾ ಇದ್ದೀರಾ. ಜಾತಿ ಸಮೀಕ್ಷೆ ಒಳ್ಳೆಯದಕ್ಕಲ್ಲ ಅಂತ ಹೇಳಿ ಜನರಲ್ಲಿ ಗಾಬರಿ ಮೂಡಿಸ್ತಾ ಇದ್ದೀರಾ. ಆದರೆ ಇದು ನಿಜವಾಗ್ಲೂ ಸತ್ಯನಾ ಅಥವಾ ಸುಳ್ಳ ಎಂದು ನಾವು ತಿಳಿದುಕೊಳ್ಬೇಕಾಗಿದೆ. ಈ ಬಗ್ಗೆ ನಾನು ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ, ದಯವಿಟ್ಟು ಕೊನೆಯವರೆಗೂ ನೋಡಿ. ಸ್ನೇಹಿತರೆ, High Court ಸ್ಪಷ್ಟವಾಗಿ ತಿಳಿಸಿದೆ, ಜಾತಿ ಸಮೀಕ್ಷೆಯಲ್ಲಿ ಭಾಗವಹಿಸುವುದು ಆಪ್ಷನ್, ಅಂದರೆ ನಿಮಗೆ ಬಿಟ್ಟ ವಿಷಯ. ಜಾತಿ ಸಮೀಕ್ಷೆಯಲ್ಲಿ ಭಾಗವಹಿಸಬೇಕು ಅನ್ನುವ ಯಾವ ನಿರ್ಬಂಧವೂ ಇಲ್ಲ. ನಿಮಗೆ ಇಷ್ಟ ಇದ್ದರೆ ಜಾತಿ ಸಮೀಕ್ಷೆಗೆ ಭಾಗವಹಿಸಿ ಅವರು ಕೇಳುವ ಪ್ರಶ್ನೆಗೆ ಉತ್ತರ ನೀಡಬಹುದು, ಅಥವಾ ನೀವು ಭಾಗವಹಿಸದೇ ಇರುವುದು, ಇದು ಸಂಪೂರ್ಣ ನಿಮ್ಮ ಚಾಯ್ಸ್. ಇನ್ನೊಂದು ವಿಷಯ, ಒಂದು ವೇಳೆ ನೀವು ಸರ್ಕಾರ ನೀಡುವ ಮಾನದಂಡಗಳಿಗೆ ಒಳಪಟ್ಟಿಲ್ಲ ಅಂದರೆ ಖಂಡಿತವಾಗಿಯೂ ನಿಮ್ಮ ಕಾರ್ಡ್ Cancel ಆಗಬಹುದು. ನೀವು ಸರ್ವೆ ಮಾಡಲಿ ಅಥವಾ ಬಿಡಲಿ, ನೀವು ಅರ್ಹರಿದ್ದರೆ BPL card ನಿಮಗೆ ಸಿಗುತ್ತೆ, ಇಲ್ಲ ಅಂದರೆ BPLನಿಂದ APLಗೆ ವರ್ಗಾಯಿಸಲ್ಪಡುತ್ತದೆ. ಇದಕ್ಕೂ ಜಾತಿ ಸಮೀಕ್ಷೆಗೂ ಯಾವುದೇ ಸಂಬಂಧ ಇಲ್ಲ. ಸರ್ಕಾರ ಅನರ್ಹ ಕಾರ್ಡ್ಗಳನ್ನು ತೆಗೆದುಹಾಕಲು ಬೇರೆ ಪ್ರೋಸೆಸ್ ಕೂಡ ಫಾಲೋ ಮಾಡ್ತಾ ಇದೆ. ಜಾತಿ ಸಮೀಕ್ಷೆಗೆ ಬಂದಾಗ ನೀವು ಕೊಡುವ ಮಾಹಿತಿಯಿಂದ ಮಾತ್ರ ರೇಷನ್ ಕಾರ್ಡ್ Cancel ಆಗಲ್ಲ. ಕಾನೂನಿನಡಿಯಲ್ಲಿ ಯಾವ ಕ್ರಮ ತೆಗೆದುಕೊಳ್ಳಬೇಕು, ಯಾವುದು ತೆಗೆದುಕೊಳ್ಳಬಾರ್ದು, ಇದರಿಂದ ಬಡವರಿಗೆ ಸಹಾಯವಾಗುತ್ತದಾ ಅಥವಾ ಇಲ್ವಾ ಎಂಬುದನ್ನು ಸರ್ಕಾರ ಖಚಿತಪಡಿಸಿಕೊಳ್ಳಬೇಕಾಗುತ್ತದೆ. ಹಾಗಾಗಿಯೇ ಈ ಜಾತಿ ಸಮೀಕ್ಷೆ ಹೊರತು ನಿಮ್ಮ ರೇಷನ್ ಕಾರ್ಡ್ Cancel ಮಾಡಲು ಅಲ್ಲ. ನೀವು ಆರ್ಥಿಕವಾಗಿ ಏನಾದರೂ ಸಬಲವಾಗಿದ್ದರೆ ನಿಮ್ಮ ಬೇರೆ ಇತರ ಡೇಟಾಗಳ ಮೂಲಕ ಕೂಡ ಸರ್ಕಾರ BPL ಕಾರ್ಡ್ನ ಬದಲಾಯಿಸಬಹುದು. ಜಾತಿ ಸಮೀಕ್ಷೆ ಮೂಲಕನೇ ಏನು Cancel ಮಾಡಬೇಕು ಅನ್ನೋದು ಏನೂ ಇಲ್ಲ. ಹಲವಾರು ಮೂಲಗಳಿಂದ ನಿಮ್ಮ ಮಾಹಿತಿಯನ್ನು ಸರ್ಕಾರ ಪಡೆದುಕೊಳ್ಳಬಹುದು. ಇದೇ ಸತ್ಯ. ಅರ್ಹರಿದ್ದರೆ ಖಂಡಿತವಾಗಿಯೂ ನಿಮ್ಮ ಕಾರ್ಡ್ Cancel ಆಗಲ್ಲ. ನೀವು BPL ಕಾರ್ಡ್ಗೆ ಒಳಪಟ್ಟಿದ್ದರೆ ಖಂಡಿತವಾಗ್ಲೂ ನಿಮ್ಮ ಕಾರ್ಡ್ ಹೇಗಿರುತ್ತೋ ಅದೇ ಇರುತ್ತೆ ಹಾಗೂ ನಿಮಗೆ ಎಲ್ಲ ಗ್ಯಾರಂಟಿ ಯೋಜನೆಗಳು ಕೂಡ ಲಭ್ಯವಿರುತ್ತದೆ. ಇದು ಕೇವಲ ವಿರೋಧ ಪಕ್ಷದವರ ಪ್ರಚಾರ ಮಾತ್ರ. ನೀವು ಸಮೀಕ್ಷೆಗೆ ಭಾಗವಹಿಸಿದ ಮಾತ್ರಕ್ಕೆ ನಿಮ್ಮ ಕಾರ್ಡ್ Cancel ಆಗುವುದಿಲ್ಲ.
Data cancellation, ration card cancel ಮಾಡುವ ಯಾವ ಯೋಜನೆಯೂ ಈ ಸಮೀಕ್ಷೆಯಲ್ಲಿ ಇಲ್ಲ. ಕೇವಲ ಡೇಟಾ ಕಲೆಕ್ಷನ್ ಮಾತ್ರ ಮಾಡಿ ನಿಜವಾಗಿಯೂ ಸರ್ಕಾರ ಯಾವ ಜಾತಿಯವರಿಗೆ ಯಾವ ಧರ್ಮದವರು ಎಷ್ಟು ಇದ್ದಾರೆ ಎಂದು ಪರಿಗಣಿಸಿ ಮೀಸಲಾತಿ ನೀಡಿ ಸಾಮಾಜಿಕ, ಶೈಕ್ಷಣಿಕ ಹಾಗೂ ಆರ್ಥಿಕ ಮಾಹಿತಿ ಸಂಗ್ರಹಿಸುವ ಬಹುದೊಡ್ಡ ಸಮೀಕ್ಷೆ ಇದಾಗಿದೆ ಹೊರತು ಇದರಿಂದ BPL ration card ಖಂಡಿತ ಕ್ಯಾನ್ಸಲ್ ಆಗುವುದಿಲ್ಲ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಉಪಯುಕ್ತವೆನಿಸಿದ್ದಲ್ಲಿ ದಯವಿಟ್ಟು ಕಮೆಂಟ್ ಮಾಡಿ ಹಾಗೂ ನಿಮ್ಮ ಇತರ ಸ್ನೇಹಿತರೊಂದಿಗೆ share ಮಾಡಿ, ಸತ್ಯವನ್ನು ತಿಳಿಯಲು ಸಹಾಯ ಮಾಡಿ. ಧನ್ಯವಾದಗಳು.